ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಗೀ ರೈಸು ಮತ್ತು ಚಿಕನ್ ಕುರ್ಮಾ ತೋರಿಸ್ತಾ ಇದ್ದೀನಿ. ಎಲ್ಲರೂ ಮಾಡ್ತಾರೆ, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸ ಇದಕ್ಕೇನೇನು ಸಾಮಗ್ರಿಗಳು ಬೇಕು ಅಂತ ನೋಡಿ. ಗೀ ರೈಸ್ಗೆ ಏನೇನು ಬೇಕಪ್ಪ ಅಂದರೆ, ಗೀ ರೈಸ್ಗೆ ನೋಡಿ ಈರುಳ್ಳಿ ಬೇಕು, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ ಇದು ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಹೂವು ಮತ್ತು ಪಲಾವ್ ಎಲೆ, ಹಾಗೆ ಸೊಪ್ಪು, ಮೆಂತ್ಯ, ಪುದೀನ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಬೇಕು ಗೀ ರೈಸ್ಗೆ. ಹಾಗೆ ನಾನು ಗೀ ರೈಸ್ಗೆ ಕಾಯಿ ಹಾಲು ಹಾಕ್ಬಿಟ್ಟು ಗೀ ರೈಸ್ ಮಾಡ್ತಾಯಿದ್ದೀನಿ. ಕಾಯಿ ಹಾಲು ಹಾಕ್ತಿದ್ದೀನಿ ಗೀ ರೈಸ್ಗೆ. ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ ನಾನು. ಹಾಗೆ ಒಂದು ಎರಡು ಸ್ಪೂನ್ ಎಣ್ಣೆನೂ ಹಾಕಬೇಕು. ತುಪ್ಪ ಮತ್ತು ಎಣ್ಣೆನೂ ಎರಡೂ ಹಾಕಬೇಕು. ಎಣ್ಣೆ ತುಪ್ಪ ಚೆನ್ನಾಗಿ ಕಾಯ್ದಿದೆ. ಈಗ ಇದಕ್ಕೆ ಪಲಾವ್ ಎಲೆ ಹಾಕಬೇಕು. ಪಲಾವ್ ಎಲೆ ಹಾಕಿದ್ಮೇಲೆ ನೋಡಿ, ಚಕ್ಕೆ, ಲವಂಗ, ಮೊಗ್ಗು, ಏಲಕ್ಕಿ ಎಲ್ಲ ಒಂದೊಂದು ಎರಡೆರಡು ಹಾಕಬೇಕು. ಸ್ವಲ್ಪ ಗಮ್ಮಂತ ಫ್ರೈ ಆಗಲಿ. ನಾನು ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಹೆಚ್ಕೋಬೇಕು. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೇಗ ಎಲ್ಲ ಹೆಚ್ಚಿಟ್ಕೊಂಡ್ರೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸೊಪ್ಪುಗಳೆಲ್ಲ ಹೆಚ್ಚಿಟ್ಕೊಂಡ್ರೆ ಗೀ ರೈಸ್ ಬೇಗ ಆಗೋಗುತ್ತೆ. ನೋಡಿ, ಸೊಪ್ಪುಗಳು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಫ್ರೈಯಲ್ಲಿ ಫ್ರೈ ಮಾಡಬೇಕು. ಪುದೀನ, ಮೆಂತ್ಯ, ಕೊತ್ತಂಬರಿ ಸೊಪ್ಪು ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೋಡಿ, ನಾನು ಒಂದು ಸ್ಪೂನ್ ತ ಒಂದು ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಇದು ಹಾಕ್ತಿದ್ದೀನಿ. ಇದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಫ್ರೈ ಮಾಡಿ.
ನಾನು ಒಂದೂವರೆ ಪಾವು ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ಹಿಂಗೆ ಇಟ್ಕೋಬೇಕು. ನೋಡಿ, ಇದು ಫ್ರೈ ಆಗ್ತಾಯಿದೆ. ನೋಡಿ, ನಾನು ಈಗ ಕಾಯಿ ಹಾಲು ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ನಾನು ಹಾಲು ಮಾಡ್ಕೊಂಡಿದ್ದೆ, ಈಗ ಹಾಕ್ತಾಯಿದ್ದೀನಿ. ಅಕ್ಕಿ ಮೆಜರ್ಮೆಂಟ್ ಪ್ರಕಾರನೇ ನಾವು ಯಾವ ಪಾವಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಅದೇ ಪಾವಲ್ಲಿ ಎರಡು ಪಾವು ಅಕ್ಕಿ ತೆಂಗಿನಕಾಯಿ ಹಾಲು ಹಾಕೋಬೇಕು. ನೋಡಿ, ಎರಡು ಪಾವು ಹಾಕೋತಾ ಇದ್ದೀನಿ. ಅಕ್ಕಿ ಎಷ್ಟು ಹಾಕ್ತೀವಿ, ಒನ್ ಇಷ್ಟು ಟೂ. ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನೋಡಿ, ತೆಂಗಿನಕಾಯಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಅರಳು ಉಪ್ಪು ಹಾಕಬೇಕು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ, ಅರಳುಪ್ಪು. ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿ. ಈಗ ನಾವು ಅಕ್ಕಿ ಹಾಕಬೇಕು. ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೀರು ಸೋಸಿ ಹಾಕಬೇಕು. ಅಕ್ಕಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಅಕ್ಕಿಯೆಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿ ಈಗ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ್ದೀನಿ. ಈಗ ಎರಡು ವಿಷಲ್ ಹೊಡಿಸ್ತೀನಿ. ಹಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ ಚಿಕನ್ ಕುರ್ಮಾ ತೋರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಚಿಕನ್ ತಗೊಂಡು ತೊಳೆದು ಇಟ್ಕೊಂಡಿದ್ದೀನಿ ಚಿಕನ್ನೆಲ್ಲ. ಈಗ ಏನೇನು ಸಾಮಗ್ರಿ ಬೇಕು ಚಿಕನ್ ಕುರ್ಮಾಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈರುಳ್ಳಿ ಬೇಕು, ಹಾಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿಕಾಯಿ, ಸ್ವಲ್ಪ ಶುಂಠಿ, ಒಂದು ಟೊಮೊಟೊ, ಬೆಳ್ಳುಳ್ಳಿ. ಹಾಗೆ ಈ ಕಡೆ ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸ್ವಲ್ಪ ಕಡಲೆ, ಇಷ್ಟನ್ನು ಹಾಕೊಂಡು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಬಬೇಕು. ನೋಡಿ, ಸ್ವಲ್ಪ ಕಡಲೆನೂ ಹಾಕೋಬೇಕು. ನಾನು ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಒಟ್ಟಿಗೆ ಹಾಕೋಬೋದು, ಎಲ್ಲ ಒಟ್ಟಿಗೆ ಹಾಕೊಂಡು ರುಬ್ಬಬೇಕು. ನೋಡಿ, ಮಿಕ್ಸಿ ಜಾರ್ಗೆ ಇಷ್ಟು ಹಾಕೋತಾ ಇದ್ದೀನಿ. ಹಾಗೆ ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಕಾಯಿ ತುರಿ.
ಇಷ್ಟು ಒಟ್ಟಿಗೆ ಹಾಕೊಂಡು ರುಬ್ಬಬೇಕು. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ. ಹೀಗೆಲ್ಲ ರುಬ್ತೀನಿ ಈಗ ಇದನ್ನು. ನೋಡಿ, ಖಾರನ ಇದೆಲ್ಲ ಹಿಂಗೆ ದಪ್ಪವಾಗಿ ರುಬ್ಕೋಬೇಕು. ತುಂಬ ನೈಸ್ ನೈಸು ಪೇಸ್ಟ್ ಮಾಡಬೇಡಿ. ಹಿಂಗೆ ತರ್ತರಿ, ತುಂಬ ತರಿಯೇ ಬೇಡ. ಒಟ್ಟಿನಲ್ಲಿ ಒಂದು ಹದವಾಗಿ ಎಲ್ಲ ರುಬ್ಬಿರಬೇಕು. ಈ ಥರ ರುಬ್ಕೋಬೇಕು ಕುರ್ಮಾಗೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ತುಪ್ಪ ಎರಡೂ ಹಾಕಬೇಕು. ಎಣ್ಣೆ ತುಪ್ಪ ಎರಡೂ ಹಾಕ್ತಿದ್ದೀನಿ. ಎಣ್ಣೆ ಕಾಯ್ದ ಚಿಕನ್ ಹಾಕಬೇಕು. ಚಿಕನ್ ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಚಿಕನ್ ಹಾಕಬೇಕು. ನೋಡಿ, ಚಿಕನ್ ಹಾಕೊಂಡ್ಮೇಲೆ ಮಸಾಲೆ, ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ತೇನೆ ನಾನು. ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಈಗ ಎಷ್ಟು ನಮ್ಗೆ ಎಷ್ಟು ಹದ ಬೇಕು ಅಷ್ಟು ನೀರು ಹಾಕ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕುರ್ಮಾ ಮತ್ತು ಚಾಪ್ಸ್ಗಳಿಗೆಲ್ಲ ಸ್ವಲ್ಪ ಉಪ್ಪು ಕಡಿಮೆನೇ ಇರಬೇಕು, ಇಲ್ಲ ಜಾಸ್ತಿ ಉಪ್ಪಾಗ್ಬಿಡುತ್ತದು. ಮಿಕ್ಸಿ ತೊಳೆದಿರೋ ನೀರೆಲ್ಲ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೊಳ್ಳಿ. ಚಿಕನ್ ಜೊತೆಗೆ ಒಂದು ಆಲೂಗೆಡ್ಡೆನೂ ಹಾಕ್ತಿದ್ದೀನಿ ದಪ್ಪಾಗಿ ಹೆಚ್ಚಿ, ಚೆನ್ನಾಗಿರುತ್ತೆ ಟೇಸ್ಟು ಒಂದು ಆಲೂಗೆಡ್ಡೆ ಹಾಕಿದ್ರೆ ಚಿಕನ್ ಜೊತೆಗೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡ್ತೀನಿ. ಚಿಕನ್ಗೂ ಅಷ್ಟೇ ಒಂದು ಎರಡು ವಿಷಲ್ ಹೊಡ್ಸಿದ್ರೆ ಸಾಕು, ಚಿಕನ್ ಬೇಗ ಬೇಯುತ್ತೆ. ಈಗ ಎರಡು ವಿಷಲ್ ಕೂಗಲಿ. ನೋಡಿ, ಕುಕ್ಕರು ತೆಗೆದೆ, ಗೀ ರೈಸ್ ಆಗಿದೆ. ಒಂದ್ಸಲ ತಿರುಗಿಸ್ಕೊಡ್ಬೇಕಿದು, ತಿರುಗಿಸ್ಬೇಕು. ನೋಡಿ ಎಷ್ಟು ಉಡಿ ಉಡಿ ಆಗಾಗಿದೆ. ಕಾಯಿ ಹಾಲು ಹಾಕಿರ್ತೀವಲ್ಲ, ತುಂಬ ಟೇಸ್ಟಾಗಿರುತ್ತೆ. ಮಿಕ್ಸ್ ಮಾಡಬೇಕಿದು ಕುಕ್ಕರಲ್ಲಿ ಒಂದು ಸಲ. ಏನೇ ರೈ ಇದು ಪಲಾವು ಬಿರಿಯಾನಿ ಏನು ಮಾಡಿದ್ರು ಒಂದು ಸಲ ಮಿಕ್ಸ್ ಮಾಡಬೇಕು ಕುಕ್ಕರಿಂದ ತೆಗೆದ್ಮೇಲೆ. ಮತ್ತೆ ಒಂದು ಎರಡು ನಿಮಿಷ ಮುಚ್ಚಿಡಬೇಕು. ನೋಡಿ, ಕುರ್ಮಾ ಗೊಜ್ಜು ರೆಡಿ ಆಯಿತು, ಕುದೀತಾ ಇದೆ.
ಇನ್ನು ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ಇನ್ನೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಗಟ್ಟಿ ಬರುತ್ತದು. ನೋಡಿ, ಬಿಸಿ ಬಿಸಿ ಗೀ ರೈಸು ಹಾಗೆ ಚಿಕನ್ ಕುರ್ಮಾ ರೆಡಿಯಾಗಿದೆ. ನೀವು ಒಂದು ಸಲ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.